ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹನಿ ಕೇಸ್ ಕಾಂಗ್ರೆಸ್ ಪಾಳೆಯದಲ್ಲಿ ತಲ್ಲಣ ಸೃಷ್ಟಿ ಮಾಡಿರೋ ಹೊತ್ತಲ್ಲೇ ಡಿಕೆಗೆ ಶಾಕ್ ಕೊಟ್ಟ 37 ಶಾಸಕರು. ಏನಿದು ಕಥೆ? ಹಾಗಾದ್ರೆ ಮಹತ್ವದ ಬೆಳವಣಿಗೆಯಲ್ಲಿ ಏನಾಗ್ತಾ ಇದೆ ಕೈಪಾಳ್ಯದಲ್ಲಿ ಅನ್ನೋದನ್ನೇ ಮುಂದೆ ಇಡ್ತಾ ಹೋಗ್ತೀವಿ. satish jarakiholi ಈ ಹನಿ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಸ್ಟೆಪ್ ಒಂದನ್ನು ತಗೊಳ್ತಾ ಇದ್ದಾರೆ. ಹಾಗೆ ಸಿದ್ದರಾಮಯ್ಯನವರು ಈಗ ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ಗೆ ಆಘಾತವನ್ನು ಕೊಟ್ಟರಲ್ಲ. ಮೂರು ಆಯಾಮಗಳಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು, ಬಹಳ ನಿರ್ಣಾಯಕ ಬೆಳವಣಿಗೆಗಳಾಗ್ತಿದ್ದಾವೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಒಂದ್ ಕಡೆ dkshivakumar ಅವರು ನಿನ್ನೆ ಈ ಕೇಸ್ ಬಗ್ಗೆ ಕೇಳಿದ್ದಕ್ಕೆ ಹಲೋ ಅಂದ್ರೆ ಹಲೋ ಅಂತಾರೆ, ಸುಮ್ ಸುಮ್ಮನೆ ಮೈ ಮೇಲೆ ಬೀಳಕ್ ಬರ್ತಾರ ಅನ್ನೋ ಅರ್ಥದ ರಿಯಾಕ್ಷನ್ ಕೊಟ್ಟರು. ಯಾಕೆ ಸ್ಟೇ ತಂದಿದ್ರು ಬಾಂಬೆ ಬಾಯ್ಸು? ಏನು ಸುಮ್ ಸುಮ್ಮನೆ ಎಲ್ಲರ ವಿಷಯದಲ್ಲೂ ಸುಮ್ ಸುಮ್ಮನೆ ನಿಮ್ಮ ಹತ್ರ ಬರ್ತಾರಾ? ಹಲೋ ಅಂದವ್ರ ಹತ್ರ ಹೋಗ್ತಾರಲ್ವಾ ಹಲೋ ಅನ್ನೋಕೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದಕ್ಕೆ ಇವತ್ತು MB ಪಾಟೀಲ್ರೆಲ್ಲ ತಿರುಗೇಟು ಕೊಟ್ಟಿದ್ದಾರೆ. ಹಲೋ ಅಂದ್ರೆ ನಮ್ಮ ರಾಜಣ್ಣವ್ರು ಹಲೋ ಅನ್ನಲ್ಲ, ವಾಟ್ ಅಂತಾರೆ. ಅವರೊಬ್ರು ಸೀನಿಯರ್ ಲೀಡರ್, ಅವರು ಏನು ಎತ್ತ ಅನ್ನೋದು ಪಕ್ಷದಲ್ಲಿ ಎಲ್ರಿಗೂ ಗೊತ್ತು, ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ವಿಡಿಯೋ ಮಾಡೋಕೆ ಅಂತಾನೆ, ಮೈ ಮೇಲೆ ಮುಗಿ ಬೀಳೋದಕ್ಕೆ ಅಂತಾನೆ ಒಂದು ಟೀಮನ್ನು ರೆಡಿ ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ ಅಂತ ಕಿಡಿ ಕಿಡಿ ಆಗಿರೋದು ಇದೆಲ್ಲ ಬಯಲಿಗೆ ಬರುತ್ತೆ. ಪಕ್ಕ ನಾವು ಹೊರಗಡೆ ಇಡ್ತೀವಿ ಅನ್ನೋ ಮಟ್ಟಿಗೆ ಈಗ ರಾಜಣ್ಣ ಆ್ಯಂಡ್ ಟೀಮ್ ಅಂದರೆ ಸಿದ್ದರಾಮಯ್ಯ ಆಪ್ತ ಬಳಗದ ಮಿನಿಸ್ಟರ್ಸ್ ಎಲ್ಲ ಸಿಡ್ದೆತ್ತಿದ್ದಾರೆ. ಈಗ ನೋಡಿ, ರಾಜಣ್ಣ ಅವರು ಹೇಳ್ತಿರೋದು ತಾನೇನು ಮಾಡ್ತೀನಿ ಅನ್ನೋದಕ್ಕಿಂತ satish jarakiholi ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋಕೆ ರೆಡಿ ಆಗಿದ್ದಾರೆ ಅಂತ ಓಪನ್ ಆಗಿ ಅವ್ರ ಮಾತಲ್ಲೇ ಕೇಳಿಸ್ಕೊಳ್ಳಿ ನೀವು. satish jarakiholi ಇದನ್ನ ಇಲ್ಲಿಗೆ ಬಿಡೋ ಚಾನ್ಸೇ ಇಲ್ಲ ಅಂತ ಮೊನ್ನೆ ಅಷ್ಟೇ ಹೇಳಿದ್ರಲ್ವಾ. ಇದನ್ನ ತೀವ್ರ ಸ್ವರೂಪದಲ್ಲಿ ಎದುರಿಸಬೇಕಾಗಿದೆ, ಈ ಕೇಸನ್ನ ನಾವು ಬೇರೆ ರೀತಿಯಲ್ಲೇ ಎದುರಿಸಬೇಕಾಗಿದೆ. ತನ್ನ ಸಹೋದರನಿಗೂ ಹೀಗೆ ಆಗಿತ್ತು, ಈಗ ರಾಜಣ್ಣವ್ರ ವಿಚಾರ ನಾಳೆ ಯಾರಿಗೆ ಬೇಕಾದ್ರೂ ಆಗಬಹುದು. ಈ ಕೇಸನ್ನು ಇಲ್ಲಿ ಬಿಡೋ ಮಾತೇ ಇಲ್ಲ. ಮತ್ತು ಕಿಂಗ್ ಪಿನ್ ಹೊರಗಡೆ ಹೆಸರು ಆತನದ್ದು ಬರೋ ತನಕ ನಾವು ಬಿಡಲ್ಲ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ satish jarakiholi. ರಾಜಣ್ಣನವರು ಎಷ್ಟರ ಮಟ್ಟಿಗೆ ಆಸಕ್ತಿ ವಹಿಸ್ತಿದ್ದಾರೆ ಅನ್ನೋದಕ್ಕಿಂತ satish jarakiholi ಈ ಅವಕಾಶವನ್ನ ಬಹಳ ದೊಡ್ಡ ಅಸ್ತ್ರವನ್ನಾಗಿ ಬಳಸ್ಕೊಳ್ಳೋದಕ್ಕೆ ನಿಂತಿದ್ದಾರೆ ಅನ್ನೋದಂತೂ ವೆರಿ ಕ್ಲಿಯರ್. ಆ ಕಿಂಗ್ ಪಿನ್ ಬಣ್ಣ ಬಯಲು ಮಾಡ್ತೀನಿ ಅನ್ನುವಂಥ ನೇರ ನೇರ ಸವಾಲು.
ಈಗ ನೋಡೋಣ, ನಮ್ಮ ಈಗ satish jarakiholi ಅವರು ಕೂಡ ಇದ್ರ ಬಗ್ಗೆ ನಾವು ತೀವ್ರವಾಗಿ ತಗೋಬೇಕು ಅಂತ ಹೇಳಿದ್ದಾರೆ. ತೀವ್ರವಾಗಿ ತಗೋಬೇಕು ಅಂದ್ರೆ ಯಾವ ರೀತಿ ತೀವ್ರತೆ ಅಂತಕ್ಕಂಥದ್ದನ್ನ ಅವರ ಬಾಯಿಂದನೇ ಕೇಳಿ ನಾವೆಲ್ಲ ಏನು ಒಂದು ಲೈಕ್ ಮೈಂಡೆಡ್ ಇದ್ದೀವಿ, ಎಲ್ಲ ಕೂತ್ಕೊಂಡು ಮಾತಾಡಿ ಮುಂದಿನ ತೀರ್ಮಾನ ಮಾಡ್ತೀವಿ.
ಹೈಕಮಾಂಡ್ ರಿಪೋರ್ಟ್ ತರಿಸ್ಕೊಂಡು ಸಿಟ್ಟಾಗಿದೆ. ಈಗ ಏನಂತ ಸಿಟ್ಟಾಗಿದೆ? ಸರಿ, ಈ ಥರ ಮಾಡಿರೋದು ಖಂಡಿತ ತಪ್ಪು, ಅದ್ರಲ್ಲಿ ಮಾತೇ ಇಲ್ಲ, ಎರಡನೇ ಮಾತೇ ಇಲ್ಲ. ಆದರೆ ಇದನ್ನ ಬಹಿರಂಗವಾಗಿ ಮಾತನಾಡಿದ್ದು, ಹಾಗೆ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಕೆಲವು ಮಿನಿಸ್ಟರ್ಗಳು ಮಾತನಾಡಿದ್ದು, ರಿಯಾಕ್ಷನ್ಗಳೆಲ್ಲ ತುಂಬಾ ತುಂಬಾ ಕೆಟ್ಟದ್ದಿದು ನಡವಳಿಕೆ ಮತ್ತು ಬೆಳವಣಿಗೆ ಅಂತ ಸಿಟ್ಟಾಗಿದ್ದಾರಂತೆ. ಹಾಗಾಗಿ ಈಗ ರಾಜ್ಯ ಕರ್ನಾಟಕ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಏನ್ ಮಾಡೋದು ಅನ್ನೋ ತಲೆ ಬಿಸಿಲಿರುವಾಗಲೇ ನೋಡಿ ಸಿದ್ದರಾಮಯ್ಯನವರೇ ಆಘಾತ ಕೊಟ್ಟಿದ್ದಾರೆ ಅಂತ ಆಯ್ತಲ್ವಾ. ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜಣ್ಣವ್ರ ಮಾತಲ್ಲೇ ಅದು ಹೊರಗಡೆ ಬಂದಿದೆ. ಈ ಕೇಸು ಹೊರಗಡೆ ಬರದೆ ಆಂತರಿಕವಾಗಿಯೇ ಚರ್ಚೆಯಾಗಿ ಹೈಕಮಾಂಡ್ಗೆ ಕಂಪ್ಲೇಂಟ್ ಮೂಲಕ ಬಗೆಹರಿಬೇಕಿತ್ತು ಅನ್ನೋದು ಸಹಜವಾಗಿ ಹೈಕಮಾಂಡ್ ಮನಸ್ಥಿತಿ ಆಗಿರುತ್ತಲ್ಲ. ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಒಬ್ರು ಮಂತ್ರಿ ಟಾರ್ಗೆಟ್ ಆಗ್ತಾರೆ ಅಂದ್ರೆ ಸಹಜವಾಗಿ ಅವ್ರು ಸಿಡ್ದೆಳ್ಳೇಬೇಕು. ಬಟ್ ಪಕ್ಷದ ವೇದಿಕೆಯಲ್ಲೇ ಇದಾಗಬೇಕಿತ್ತು ಅಥವಾ ಆಂತರಿಕವಾಗಿ ಗೌಪ್ಯವಾಗಿ ಹೈಕಮಾಂಡ್ ಆಕ್ಷನ್ ತಗೊಳ್ತಿತ್ತು ಅಂತಲ್ವಾ ಈಗ ಬೇಸರ ಮಾಡ್ಕೊಂಡಿರೋದು. ಸಿದ್ದರಾಮಯ್ಯನವರು ಫೋನ್ ಕಾಲಲ್ಲಿ ನಿಂಗೆ ದೇವ್ರು ಏನ್ ಬುದ್ಧಿ ಕೊಡ್ತಾನೋ ಹಂಗ್ ಮಾಡಪ್ಪ ಅಂತ ಇನ್ಸ್ಟ್ರಕ್ಷನ್ ಕೊಟ್ರಂತೆ. ಇದನ್ನ ಸದನದಲ್ಲಿ ಯತ್ನಾಳ್ ಹೇಳಿದ್ದಕ್ಕೆ ನಾನು ಹೇಳಿದೆ, ಆನ್ಸರ್ ಮಾಡಿದೆ ಅಂತ ಹೇಳಿದ್ರಲ್ವಾ. ಬಟ್ BJP ಅವರೆಲ್ಲ ಓಪನ್ ಆಗಿ ಹೇಳಿದ್ರು, ಇದು ಸಿದ್ದರಾಮಯ್ಯನವರ ಇನ್ಸ್ಟ್ರಕ್ಷನ್ನು, ಅವರು ಮಾಡಿ ಪ್ರಸ್ತಾಪ ಮಾಡಿ ಅಂದಿದ್ದಕ್ಕೆ, ಹೇಳಿ ಕಳಿಸಿದ್ದಕ್ಕೇನೆ ರಾಜಣ್ಣವ್ರು ತೆಗೆದಿದ್ದಾರೆ ಅಂತ ಅಲ್ವಾ ಹೇಳಿದ್ದು. ಈಗ ನೋಡಿ, ರಾಜಣ್ಣವರು ಬೇರೆ ಏನು ನನಗೆ ಸ್ಪೆಷಲ್ ಆಗಿ ಇನ್ಸ್ಟ್ರಕ್ಷನ್ ಕೊಡಲಿಲ್ಲ, ಬಟ್ ಇದ್ರ ಬಗ್ಗೆ ನಾನು ಫೋನಲ್ಲಿ ಮಾತಾಡಿದಾಗ ನಿನ್ಗೇನೇನು ಅನಿಸತ್ತೋ, ದೇವರು ಯಾವ ಥರ ಬುದ್ಧಿ ಕೊಡ್ತಾನೋ ಹಂಗೆ ಮಾಡಪ್ಪ ಸೆಷನ್ನಲ್ಲಿ ಅಂತ ಹೇಳಿ ಕಳಿಸಿದ್ರು ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಸೊ ಇದು ಹೊರಗಡೆ ಬಂದರೆ ಸೆಷನ್ನಲ್ಲಿ ಏನಾಗಬಹುದು, ಹೈಡ್ರಾಮಾ ಯಾವ ಹಂತಕ್ಕೆ ಹೋಗಬಹುದು ಮತ್ತು ನ್ಯಾಷನಲ್ ಲೆವೆಲಲ್ಲಿ ಸುದ್ದಿ ಆಗ್ತಿದೆ ಇದೊಂದು ಕೇಸು ಎಲ್ಲೂ ಆಗಿಲ್ಲ ಈ ಥರ. CD pen drive ಅಲ್ಲಿ ಇಲ್ಲಿ ಬ್ಲಾಸ್ಟ್ ಆಗಿರಬಹುದು, ಆದ್ರೆ ಹನಿ ಟ್ರ್ಯಾಪ್ ಈ ತರ ಮಿನಿಸ್ಟರ್ ವಿರುದ್ಧ ಅವರೇ ಬಂದು ಹೇಳ್ಕೊಳ್ತಾರೆ, ಅದರಲ್ಲೂ ಅದೇ ಪಕ್ಷದವರು ಅನ್ನೋ ಸುದ್ದಿ ಸದ್ದು ಮಾಡುತ್ತೆ. ಇದು ಯಾವ ಲೆವೆಲ್ಗೆ ಹೋಗುತ್ತೆ, ಪಕ್ಷಕ್ಕೆ ಏನ್ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಿದ್ದು ಸಿದ್ದರಾಮಯ್ಯ ನಿಮ್ಗೆ ತೋಚದಂಗ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಸಿದ್ದರಾಮಯ್ಯನವರು ಸಿಕ್ಕ ಅವಕಾಶದಲ್ಲಿ ಸರಿಯಾಗಿ ಕಬ್ಬಣ ಕಾದಾಗ ಹೊಡೆದೇ ಬಿಟ್ರ, ಹೈಕಮಾಂಡ್ಗೆ ಆಘಾತ ಕೊಟ್ರ. ಹಾಗಾದ್ರೆ ಇದನ್ನ ತಡೆಯೋದಕ್ಕೆ ಅವಕಾಶ ಇತ್ತಲ್ಲ, ಇರಪ್ಪ ರಾಜಣ್ಣ ಇಲ್ಲಿ ಬೇಡ, ಮತ್ತೊಂದ್ ಕಡೆ ನಾವು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಹೈಕಮಾಂಡ್ ಗಮನಕ್ಕೆ ತಂದು ಅಂತ ಹೇಳಬಹುದಿತ್ತು. ಆದ್ರೆ ನಿನ್ನ ಮನಸ್ಸಿಗೆ ಬಂದಂಗೆ ದೇವ್ರ ಶಕ್ತಿ ನಿನ್ಗೇನ್ ಬುದ್ಧಿಶಕ್ತಿ ಕೊಟ್ಟಿದ್ದಾನೋ ಹಂಗ್ ಮಾಡಪ್ಪ ಅಂತ ಹೇಳಿದ್ದಾರೆ. ಅಂದ್ರೆ ಹೈಕಮಾಂಡ್ಗೆ ಈಗ ಇದೇ ಆಘಾತಕಾರಿಯಾಗಿದೆ.
ಅವರು CM ಅವರು 3 ಗಂಟೆಗೆ ಬಂದು ಉತ್ತರ ಹೇಳೋದಿತ್ತಲ್ಲ, ನಾನು ಭೇಟಿ ಮಾಡಬೇಕು ಅಂತೇಳಿ ಹೋದೆ. ಎಲ್ಲಿಗೆ? ಮನೆಗೆ, ಆಫೀಸ್ಗೆ. ಸುಮ್ಮನೆ ಆಫೀಸ್ ಬಂದೇ ಹೋದರು ಅಂತೇಳಿ ಬೇರೆಯವ್ರು ಹೇಳ್ತಾರೆ. ಆಫೀಸಲ್ಲಿ ಏನು ಚರ್ಚೆ ಆಗಲಿಲ್ಲ. ಬಂದು 3 ಗಂಟೆಗೆ ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಇದ್ರು ಅಷ್ಟೇ. ಅಲ್ಲಿ 3 ಗಂಟೆಗೆ ಉತ್ತರ ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ಮನೆಗೆ 12:30 ಅಷ್ಟೊತ್ತಿಗೆ ಹೋದೆ. ಅವರೇನೋ ಓದ್ತಾ ರೂಮಲ್ಲಿದ್ದರು, ಈ ರಿಪ್ಲೈ ಇದೆಲ್ಲ. ನಾನು ಮುಖತಃ ಮಾತಾಡೋಕ್ಕಾಗಲಿಲ್ಲ. ಅಲ್ಲಿನೇ ಫೋನಲ್ಲಿ ಈ ಥರ ಆಗಿದೆಯಲ್ಲ ಸರ್ ಅಂತ ಹೇಳಿದೆ. ಅವರಿದ್ದವರು ನೋಡಪ್ಪ ಅದು ಏನು ಸರಿ ಅಂತ ನಿನಗೆ ದೇವ್ರ ಬುದ್ಧಿ ಕೊಡ್ತಾನೆ ಆ ರೀತಿ ಮಾಡ್ಕೋ ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ಅವರೇನು ಮತ್ತೆ ನನಗೆ ಯಾವುದೇ ರೀತಿಯ ಮಾರ್ಗದರ್ಶನ ಏನಿಲ್ಲ. ನಿನಗೇನು ಬುದ್ಧಿ ಕೊಡ್ತಾನೆ.
ಮತ್ತೊಂದು ಕಡೆ 37 ಶಾಸಕರ ಮೀಟಿಂಗ್, Lingaayath 37 ಶಾಸಕರ ಮೀಟಿಂಗ್ ಮಾಡಿದ್ದಾರೆ. MB ಪಾಟೀಲ್ರು ನೇರ ನೇರ ಹೇಳ್ತಾರೆ, ಏನೀಗ 37 ಜನ ಶಾಸಕರು ಲಿಂಗಾಯತರು ನಾವು ಸೇರ್ಕೊಂಡು ಮೀಟಿಂಗ್ ಮಾಡಿದ್ದೀವಿ, ತಪ್ಪೇನು, ಊಟಕ್ಕೆ ಸೇರ್ತೀವಿ. ಯಾವ ಡಿನ್ನರ್ ಮೀಟಿಂಗ್ಗಳಿಗೆ ಬ್ರೇಕ್ ಬಿದ್ದಿತ್ತಲ್ಲ ಅದಕ್ಕೆ ಸೆಡ್ ಈಗ ಯಾವ ರೀತಿ ಸೆಡ್ ಹೊಡಿತಿದ್ದಾರೆ ನೋಡಿ. ದಲಿತ ನಾಯಕರ ಮೀಟಿಂಗು, ಅದಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು, ಹೈಕಮಾಂಡ್ ಮೂಲಕವೇ ಫುಲ್ ಸ್ಟಾಪ್ ಹಾಕಿಸಲಾಯಿತು. ಈಗ ನಾವು ಸೇರ್ತೀವಿ, ಏನೀಗ ನಮಗೂ CM ಆಗಬೇಕು ಅಂತ ಆಸೆ ಇರುತ್ತೆ, ದಲಿತರಿಗೂ CM ಆಗಬೇಕು ಅಂತ ಆಸೆ ಇರುತ್ತೆ, ಹಿಂದುಳಿದವ್ರಿಗೂ CM ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ CM ಕುರ್ಚಿ ಖಾಲಿ ಇಲ್ಲ, ನೆನಪಿರಲಿ. ನಾವು ಮೀಟಿಂಗ್ ಮಾಡ್ತೀವಿ, ನಮಗೆ ಬಹಳಷ್ಟು ವಿಚಾರಗಳು ಮಾತಾಡೋದಿದೆ, ಮಾಡ್ತೀವಿ ಮೀಟಿಂಗ್ ಅಂತ 37 ಶಾಸಕರ ಮೀಟಿಂಗ್ ಆಗಿದೆ. ಇದು ಕೈಪಾಳ್ಯದಲ್ಲಿ ಮಹತ್ವ ಪಡ್ಕೊಳ್ತಿದೆ. ಒಂದ್ ಕಡೆ MB ಪಾಟೀಲ್ರು dkshivakumar ಅವರ ಹಾಲೋ ಸ್ಟೇಟ್ಮೆಂಟ್ಗೆ ಡಿಚ್ಚಿ ಕೊಟ್ಟಿದ್ರೆ, ಮತ್ತೊಂದು ಕಡೆ ಮೀಟಿಂಗ್ ಮೂಲಕ ಇನ್ಯಾರು ನಮ್ಮನ್ನ ಟಚ್ ಮಾಡೋಕ್ಕಾಗಲ್ಲ, ಮೀಟಿಂಗು ಡಿನ್ನರು ಎಲ್ಲ ಪರ್ಮಿಷನ್ ತಗೊಂಡು ದೊಣ್ಣೆ ನಾಯಕನ ಅಪ್ಪಣೆಯಂತೆ ನಡೆಯಲ್ಲ ಅನ್ನುವಂಥ ಮೆಸೇಜನ್ನು ಇದೇ ಹೊತ್ತಲ್ಲಿ ಕೊಟ್ಟಿರೋದು. ಸಿದ್ದರಾಮಯ್ಯನವರ ಇನ್ಸ್ಟ್ರಕ್ಷನ್ ಫೋನಲ್ಲಿ ಏನು ಅನ್ನೋದು ಕೂಡ ಈಗ ಹೊರಗಡೆ ಬರ್ತಿರೋದು ಮಾತ್ರ ಕುತೂಹಲಕಾರಿಯಾಗಿದೆ. ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೇ ಹೋಗ್ತೀವಿ, ಕಿಂಗ್ ಪಿನ್ ಬಣ್ಣ ಬಯಲು ಮಾಡ್ತೀವಿ ಅಂತ satish jarakiholi ಈಗ ಅಖಾಡಕ್ಕೆ ಧುಮುಕಿದ್ದು. ಕೈಯಲ್ಲಿ ಯಾವ ಬೆಳವಣಿಗೆ ಆಗತ್ತೆ ಕಾದ್ ನೋಡಬೇಕು. ಒಟ್ಟಿನಲ್ಲಿ ಎಲ್ಲ ಮಾಹಿತಿ, ಯಾವ ಆಫೀಸಲ್ಲಿ ಏನಾಯಿತು, ಯಾರ್ಯಾರು ಬಂದಿದ್ರು, ಯಾರು ತಪ್ಪೊಪ್ಕೊಂಡ್ರು, ಯಾರು ಏನು ಸತ್ಯ ಬಿಚ್ಚಿಟ್ರು, ಎಲ್ಲವನ್ನು ರಿಟರ್ನ್ ಫಾರ್ಮಲ್ಲಿ ಬರೆದು ಕೊಡ್ತೀನಿ ಅಂತ ರಾಜಣ್ಣವ್ರು ಹೇಳಿದ್ದಾರೆ. ಸೊ ಸಾಕ್ಷಿ ಆಲ್ರೆಡಿ ನಮಗೆ ಸಿಕ್ಕಿದೆ ಅನ್ನೋದನ್ನು ಮಿನಿಸ್ಟರ್ಗಳೇ ಹೇಳಿರೋದ್ರಿಂದ ಆ ಸಾಕ್ಷಿ ಯಾರ ಕುರ್ಚಿಯನ್ನು ಶೇಕ್ ಮಾಡುತ್ತೆ, ಯಾರ ಕುತ್ತಿಗೆ ಉಸಿರು ಕಟ್ಟಿಸುತ್ತೆ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.